ಹಾಯ್ ಸ್ನೇಹಿತರೆ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಭಾವಿಸ್ತೀವಿ. ನಾವು ಕೂಡ ಮಸ್ತಾಗಿದ್ದೀವಿ ನೋಡ್ರಿ, ನಾವು ಕೂಡ ಚೆನ್ನಾಗಿದ್ದೀವಿ. ಇವಾಗ ನೋಡ್ರಿ ಸ್ನೇಹಿತರೆ, ಮಾರ್ನಿಂಗ್ 4 ಗಂಟೆಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ 4ಕ್ಕೊಂದೊಂದು ದಿವಸ ಶೂಟ್ ಮಾಡೋದಾಗ್ತಾಯಿಲ್ಲ ಸ್ನೇಹಿತರೆ. ಅದ್ರ ಸಲುವಾಗಿ ಯಾವಾಗಾರ ಒಂದು ಸಲನೇ ಮಾಡ್ತಾಯಿದ್ದೀನಿ ಶೂಟು. ಇವಾಗ ನೋಡ್ರಿ, ಇವತ್ತು 2 ದಿವಸ ಶೂಟ್ ಮಾಡೋಕ್ಕಾಗಿಲ್ಲ ರೀ. ಏನಕ್ಕಂದ್ರೆ ಸಬ್ಸ್ಕ್ರೈಬೇ ಜಾಸ್ತಿ ಜಲ್ದಿ ಆಗ್ಲತ್ತಿಲ್ಲ. ಅದ್ರ ಸಲುವಾಗಿ ಒಂದು ಸ್ವಲ್ಪ ಆಸೆ ಎಂಬ ಕಡಿಮೆ ಆಗ್ಯದ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಕೇಳ್ಕೊತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ಇವಾಗ 4 ಗಂಟೆಗೆ ಎದ್ಬಿಟ್ಟಿದ್ದೀನಿ. ಎದ್ಬಿಟ್ಟು ನೋಡಿರಿ, ಡೈಲಿನೇ ಮಾರ್ನಿಂಗ್ ಜಲ್ದಿ ಹೋಗ್ತಾರೆ ಅವರು. ಇವಾಗ 4 ಗಂಟೆಗೆ ಪುಂಡಿ ಪಲ್ಯ ಮಾಡ್ತಾಯಿದ್ದೀನಿ ನೋಡಿರಿ. 4 ಗಂಟೆಗೆ ಎದ್ದು ಹೊರಗಡೆ ಕಸ ಅದು ಹೊಡೆದ್ಬಿಟ್ಟು ಮುಖ ಅದು ತೊಳ್ಕೊಂಡ್ಬಿಟ್ಟು 4:30ಗೆ ಸ್ಟಾರ್ಟ್ ಮಾಡಿದ್ದೀನಿ ನಾನು ಅಡುಗೆ ಮಾಡೋದು. ಇವಾಗ ನೋಡಿರಿ, ಒಂದು ಸ್ವಲ್ಪ ತೊಗರಿಬೇಳೆ ಮತ್ತು ಕಡಲೆಬೇಳೆ ಮಿಕ್ಸ್ ಮಾಡಿಕೊಂಡು ಪುಂಡಿ ಪಲ್ಯ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ಕೊಳ್ತಾ ಇದ್ದೀನಿ ನೋಡಿರಿ, ಶೇರ್ ಮಾಡ್ಕೊತಾ ಇದ್ದೀನಿ ನೋಡಿರಿ. ಇವಾಗ ಪುಂಡಿ ಪಲ್ಯ ಮತ್ತು ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಅರಿಶಿಣ ಮತ್ತು ಒಂದು ಕಡಲೆಬೇಳೆ, ಒಂದು ಸ್ವಲ್ಪ ಸ್ವಲ್ಪ ಕಲರ್ಗೋಸ್ಕರ ಒಂದು ಸ್ವಲ್ಪ ಸ್ವಲ್ಪ ಚಿಲ್ಲಿ ಪೌಡ್ರ್ ಯೂಸ್ ಮಾಡ್ಕೊಂಡಿದ್ದೀನಿ. ಇವಾಗ ವಿಜಿಲ್ 3ರಿಂದ 4, 5 ತನಕ ವಿಜಿಲ್ ಹೊಡೆಸ್ಕೋಬೋದು. ಯಾಕೆ ಈ ಥರ ಎರಡೆರಡು ಫೋಟೋ ತೋರಿಸ್ತಾ ಇದ್ದೀನಿ ಅಂದರೆ, ನಾನು ಮಾತಾಡೋ ಅಷ್ಟರಲ್ಲಿ ಮುಂದಕ್ಕೆ ಹೋಗಿ ಏನೇನು ಹಾಕಿದ್ರಪ್ಪ ಇವರು ಅಂತ ನೀವು ಕನ್ಫ್ಯೂಸ್ ಆಗ್ಬೋದು. ಅದ್ರ ಸಲುವಾಗಿ ಈ ಥರ ಎರಡೆರಡು ಫೋಟೋ ಬರ್ತಾಯಿದೆ ನೋಡಿರಿ. ಇವಾಗ ನೋಡಿರಿ ಸ್ನೇಹಿತರೆ, ಇವಾಗ ಈ ಕಡೆ ಮೇಲ್ ಸೈಡೇ ಮಾತಾಡ್ತಾ ಇದ್ದೀನಿ ನೋಡಿರಿ, ಮೇಲ್ ಸೈಡ್ದು. ಇವಾಗ 5 ವಿಜಿಲ್ ಆದಮೇಲೆ ಏನು ಕುದಿಸ್ಕೊಳ್ತೀವಲ್ಲ, ಅದಕ್ಕೆ ಒಂದು ಚೆನ್ನಾಗಿ ಬಸ್ಕೋಬೇಕು. ಬಸ್ಕೊಂಡು ಇವಾಗ ನೋಡಿರಿ, ಜೀರಿಗೆ, ಕರಿಬೇವು, ಸಾಸಿವೆ, ಒಂದು ಸ್ವಲ್ಪ ಕಡಲೆಬೇಳೆ ಇದ್ದರೆ ಬಗರಲ್ಲಿ ಹಾಕೋಬೋದು. ಹಾಕ್ಕೊಂಡು ಈ ಥರ ಬಗರ್ ಹೊಡೆದ್ಬಿಟ್ಟು ಒಂದು 10 ನಿಮಿಷ ಕುದಿಸ್ಕೋಬೇಕು. ಕುದಿಸ್ಕೊಂಡ್ಬಿಟ್ಟು ಇವಾಗ ನೋಡಿರಿ, ಜಲ್ದಿ ಹೋಗ್ಲಿ ಈ ಥರ ಅಂದಿದ್ದೀನಲ್ವ ನಾನು, 5:30 ತನಕ ಮಾಡಿಬಿಟ್ಟಿದ್ದೀನಿ. ಇವಾಗ ನೋಡಿರಿ, ಈ ಸೈಡು ಅನ್ನಕ್ಕೆ ಇಟ್ಟಿದ್ದೀನಿ. ಅನ್ನ ಕೂಡ 2ರಿಂದ 3 ವಿಜಲ್ ಹೊಡಿಬೇಕು. ಅದಾದಮೇಲೆ ನೋಡಿರಿ, ಈ ಥರ ಬೇಳೆ ಕುದೀತಾ ಇದೆ ನೋಡಿರಿ ಈಚ ಕಡೆ ಸೈಡು. ಏನಪ್ಪ ಇವರು ವಾಯ್ಸ್ ರೆಕಾರ್ಡ್ ಕೊಡ್ತಾಯಿರೋ ಯಾವಾಗಲೂ ಅಂತಂದರೆ, ಬ್ಯಾಕ್ ನನ್ನ ಕ್ಯಾಮ್ರಾ ವಾಯ್ಸ್ ಕೂಡ ಅಷ್ಟು ಚೆನ್ನಾಗಿಲ್ಲ ರೀ, ಕ್ಯಾಮ್ರಾ ಕೂಡ ಅಷ್ಟು ಏನು ಚೆನ್ನಾಗಿಲ್ಲ. ಅದು ಸಲುವಾಗಿ ಇದು ವಾಯ್ಸ್ ಆಗಲಿ ಈ ಥರ ಶೂಟ್ ಮಾಡ್ತೀನಿ. ಇವಾಗ ನೋಡಿರಿ, ನಿನ್ನೆ ನೈಟ್ ಒಂದು 5ರಿಂದ 4 ರೊಟ್ಟಿ ಹಾಗೆ ಉಳ್ದೀವು ರೀ, ಮೆತ್ತು ಕೂಡ ಇದ್ದವು. ನಮ್ಮ ಮನೆಯವ್ರು ಅಂದರು, ಬೇಡ, ಏನು ಬೇಡ, ನಿನ್ನೆ ನೈಟಿಂದೇ ರೊಟ್ಟಿ ತೊಗೊಂಡೋಗ್ತೀನಿ, ಇವಾಗ ಮಾಡಬೇಡ, ಅನ್ನ ಮತ್ತು ಪುಂಡಿ ಪಲ್ಯ ಮಾಡಂದರೆ. ಇವಾಗ ನೋಡಿರಿ ಟಿಫಿನ್ ಬಾಕ್ಸ್ ಹಾಕ್ತಾಯಿದ್ದೀನಿ. 5:30 ತನಕ ಅವ್ರು ಹೋಗ್ಬೇಕು ರೀ. ಒಂದೊಂದು ದಿವ್ಸ ಜಲ್ದಿ ಹೋಯ್ತಾರೆ, ಒಂದೊಂದು ದಿವ್ಸ ಜಲ್ದಿ ಏನೂ ಹೋಗಲ್ಲ ಅವರು. 6 ಗಂಟೆಗೆ ಹೋಯ್ತಾರೆ, ಒಂದೊಂದು ದಿವಸ 5:30ಗೆ ಹೋಯ್ತಾರೆ. ಅವ್ರದ್ದು ಅವ್ರ ಕೆಲಸ ಮೇಲೆ ಡಿಪೆಂಡ್ ಆಯಿತು ನೋಡಿರಿ. ಅನ್ನಕ್ಕೆ ಕಟ್ಟಿನಿ ಇವಾಗ. ಬೇಳೆ ಯಾವ ಥರ ಕಟ್ತಾಯಿದ್ದೀನಿ ನೋಡಿರಿ ಪುಂಡಿ ಪಲ್ಯ. ಮತ್ತು ಅದು ಚೆಲ್ಬಾರ್ದು ಅಂತಂದು ಈ ಥರ ಕವರ್ ಯೂಸ್ ಮಾಡ್ಕೊತಾ ಇದ್ದೀನಿ. ಮಾರ್ನಿಂಗ್ ಆಟೋದಲ್ಲಿ ಹೋಯ್ತಾರಲ್ಲ ರೀ, ಧಕ್ಕ ಮುಕ್ಕಿ ಮಂದಿ ಜನದಲ್ಲಿ ಈಚೆ ಕಡೆ ಆಚೆ ಕಡೆ ಆದರೆ ಈಚೆ ಚೆಲ್ತದ, ಅದ್ರ ಸಲುವಾಗಿ ಆ ಥರ ರೆಡಿ ಮಾಡಿದ್ದೀನಿ ನೋಡಿರಿ. ಅವರು ಹೋದರು ಸ್ನೇಹಿತರೆ. ಇವಾಗ ಮಕ್ಕಳಿಗೆ ಎಬ್ಬಿಸ್ಬಿಟ್ಟು ಬ್ರಷ್ ಕೊಡ್ತೀನಿ ಇವಾಗ ಅವರಿಗೆ.
ಇಡಿ, ಬ್ರಷ್ ಮಾಡ್ಕೊ, ಬ್ರಷ್ ಮಾಡ್ಕೊ, ಟೈಮ್ ಆಗ್ಯದ ಇವಾಗ.
ನನ್ನ ಮಗಳು ಎದ್ದು ಅವಳಾಗ ಅವಳೇ ಹೋಗಿ ಬ್ರಷ್ ತೊಗೊಂಡು ಅವಳಾಗಳೇ ಮುಖ ತೊಳ್ಕೊಂಡು ಬಿಡ್ತಾಳೆ. ಇವಂದೇ ಟೆನ್ಷನ್ ನನಗೆ, ಇವನೇ ಸಲ ಬ್ರಷ್ ಕೂಡ ತೊಗೊಂಬಲ್ಲ ಅವನು.
ನೋಡಿ ಸ್ನೇಹಿತರೆ, ನಮ್ಮ ಅರ್ಜುನ್ ಎದ್ದಿನ ಇವಾಗ.
ಇವಾಗ ಮುಖ ತೊಳ್ಕೊಂಬರೋಷ್ಟರಲ್ಲಿ ಇವರಿಗೆ ಕಾಡ ರೆಡಿ ಮಾಡಿಕ್ಕಿದ್ದೀನಿ.
ಹಾ ನೋಡ್ರಿ, ಡ್ಯೂಟಿ ಬೇರೆ ಮಾಡ್ತಾರೆ ನೋಡಿ ಬಾತ್ರೂಮ್.
ಕಾಡ ಕುಡಿತಾರೆ ಇವಾಗ. ಸ್ವಲ್ಪ ದಿವ್ಸ ಒಂದು 10-15 ದಿವಸ ಆಯ್ತು ರೀ ಚಾಯ್ ಕುಡಿತಾ ಇಲ್ಲ, ಏನು ಕುಡಿತಾ ಇಲ್ಲ. ಇದೇ ಥರ ಪೌಡ್ರ್ ನಮ್ಮ ಯಜಮಾನ್ರು ಮಾಡಿಕ್ಕಿದ್ದಾರೆ. ಅದ್ರ ಸಲುವಾಗಿ ಕುಡ್ಕೊಂಡ್ರೆ ಸಣ್ಣ ಮಕ್ಕಳಿಗೆ ಹೊಟ್ಟೆ ಜಾಸ್ತಿ ಏನು ನೋಯಲ್ಲ ರೀ. ಇವಾಗ ನೋಡಿರಿ ಕುಡ್ದಾದ್ಮೇಲೆ ನೀರು ಇಕ್ಕಿನಿ. ಇವರು ಇಬ್ಬರದ್ದು ಸ್ನಾನ ಆದಮೇಲೆ ಇವಾಗ ನೋಡಿರಿ ರೆಡಿ ಮಾಡ್ಬೇಕು ಇವನಿಗೆ. ಇವನು ಏನು ಮಾಡಲ್ರಿ ಸ್ನೇಹಿತರೆ, ಇವನು ಅಂದರೆ ಏನಂದರೆ ಏನು ಮಾಡ್ಕೊಳಲ್ಲ, ಎಲ್ಲ ನಾನೇ ಮಾಡಿಕೊಡ್ಬೇಕು ಅವನಿಗೆ. ಬಟ್ಟೆ ಹಾಕೊಂಬದು ಹಿಡ್ಕೊಂಡು ಎಲ್ಲ ಸ್ನಾನ ಹಿಡ್ಕೊಂಡು ಮುಖ ಹಿಡ್ಕೊಂಡು ಏನಾದರೂ ಇವನಿಗೆ ಬರೋದೇ ಇಲ್ಲ. ಟೆನ್ಷನ್ ಅಂದರೆ ಇವನೊಬ್ಬಂದೇ ಟೆನ್ಷನ್ ಆಯ್ತದ. ಏನೋ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ ಸ್ನೇಹಿತರೆ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮಾರ್ನಿಂಗ್ 4 ಗಂಟೆ ಶೂಟ್ ಮಾಡೋಕ್ಕಾಯ್ತಾ ಇಲ್ಲ ಸ್ನೇಹಿತರೆ. ಒಂದೊಂದು ದಿವಸ ಲೇಟಾಗಿ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನೂ ಕಲಿತಾ ಇದ್ದೀನಿ, ಇನ್ನೂ ಕಲಿತಾ ಇದ್ದೀನಿ ಯಾವ ಥರ ಮಾಡಬೇಕು ಯಾವ ಥರ ಇಲ್ಲ ಅಂತ. ಒಂದು ಸ್ವಲ್ಪ ಸ್ವಲ್ಪ ಇವಾಗ ಅರ್ಥ ಆಗ್ಲತ್ತದ. ಇವಾಗ ನೋಡಿರಿ ರೆಡಿ ಮಾಡೋದು ಆಯಿತು. ಇವಾಗ ಇವರು ಊಟ ಮಾಡಿಕೊಂಡು ಮುಂಜಾನೆ ಮಾರ್ನಿಂಗ್ ಅದು ಕಾಡ ಕುಡ್ದಾರಲ್ಲ, ಇವಾಗ ಹೋಗೋ ಹೊತ್ತಿಗೆ ಊಟ ಅದು ಮಾಡಿಬಿಟ್ಟು ಒಂದು 4-5 ಮಾತಾಡಿದ್ದಾರೆ.
11, 11, 10:30 ತನಕ ಬರ್ತಾರೆ.
ಆದರೆ ಕ್ಯಾಮ್ರಾದಲ್ಲಿ ಕ್ಲಿಯರ್ ಮಾತು ಕೇಳಿಸ್ ಬರ್ತಾ ಇಲ್ಲ ಸ್ನೇಹಿತರೆ. ಅದ್ರ ಸಲುವಾಗಿ ನಾನೇ ವಾಯ್ಸ್ ರೆಕಾರ್ಡ್ ಕೊಡ್ತಾಯಿದ್ದೀನಿ ನಿಮಗೆ. ಮತ್ತೆ ಎಕ್ಸಾಮ್ ಮುಗಿಸ್ಕೊಂಡು ಬಂದುಬಿಟ್ಟು ಮತ್ತೆ ಮಮ್ಮಿ ಜೊತೆ ವ್ಲಾಗ್ ಮಮ್ಮಿ ಜೊತೆ ಕಂಟಿನ್ಯೂ ಮಾಡ್ತೀನಿ ಅಂತಂದು ಮಾತಾಡಿಬಿಟ್ಟು ಇವ್ರು ಎಕ್ಸಾಮ್ಗೆ ಹೋಗ್ತಾ ಇದ್ದಾರೆ ನೋಡಿರಿ.
10:30ಗೆ ಬರ್ತಾನಂತ್ರಿ ಸ್ನೇಹಿತರೆ ಅವರು. ಅವನು ನೋಡ್ತಾರೆ ನೋಡ್ರಿ.
ಈಚೆ ಕಡೆ ಇವಳು ರೆಡಿ ಆಗ್ತಾ ಇದ್ದಾಳೆ, ಆಯಿತು ಅವಳದು ಕೂಡ ವಾಯ್ಸ್ ರೆಕಾರ್ಡ್ ಏನೋ ಬಾರ್ ಬಾರ್ ಏನು ಹೇಳೋದು ಅಂತ ನನಗೆ ಅನಿಸ್ಬಿಡ್ತಾ ಇದೆ.
ನೀನು ಬಾಯ್ ಮಾಡು.
ಕ್ಯಾಮ್ರಾ ಒಟ್ಟನ್ನು ಕ್ಯಾಮ್ರಾ ಚಂದ ಇಲ್ಲರಿ, ಅದ್ರ ಕಡೆ ವಾಯ್ಸ್ ರೆಕಾರ್ಡ್ ಕೊಡ್ತೀನಿ ನಾನು, ಆವಾಜ್ ಸರಿಯಾಗಿ ಬರಲ್ದು.
ಅವ್ರಿಗೆ ಕೂಡ ರೂಢಿ ಬಿದ್ದು ಹೋಗ್ಯದ, ನಾನು ವೀಡಿಯೋಸ್ ಮಾಡ್ತಾ ಶೂಟ್ ಮಾಡ್ತಾ ಇದ್ದೀನಲ್ಲ, ಅವ್ರು ಕೂಡ ಬಂದು ಮಾತಾಡೋದು ಅವ್ರಿಗೆ ಕೂಡ ಆಸೆ ಆಗ್ತಾಯಿದೆ ನೋಡಿರಿ. ಇವಾಗ ನೋಡಿರಿ ಸ್ನೇಹಿತರೆ, ಇವರು ಹೋಗ್ಬಿಡ್ತಾರೆ. 7:45 ನನ್ನ ಮಗನ ಎಕ್ಸಾಮ್ ಅದ. 8:30ಕ್ಕೆ ಇವ್ನ ಎಕ್ಸಾಮ್ ಅದ. ಆದರೆ ಅವನ ಜೊತೆ ನಾನು ಕೂಡ ಜಲ್ದಿ ಹೋಗ್ತೀನಿ ಮಮ್ಮಿ ಅಂದರೆ, ನನಗೆ ಬರಬೇಡ ಅಂದರೆ ನಾನು ನನ್ನ ಮಗಳೇ ಕರ್ಕೊಂಡು ಹೋದಳು ಅವನಿಗೆ. ನೋಡಿರಿ, ನಾನು ಸಾಕಿರಬೇಕು ಮತ್ತು ಮ್ಯಾಲೆ ಬರ್ತಾಯಿದೆ ನೋಡಿರಿ. ಇವ್ರು ಹೋದಾದ್ಮೇಲೆ ಇವಾಗ ನಾನು ಒಂದು ಸ್ವಲ್ಪ ಭಾಂಡೆ ಅವ ರೀ, ಭಾಂಡೆ ಅದು ತಿಕ್ಬಿಟ್ಟು ಮನೆ ಒರೆಸ್ಕೊಂಡ್ಬಿಟ್ಟು ಬಟ್ಟೆ ಅದು ಒಗ್ದಾಕ್ಬಿಟ್ಟು ಕೆಲಸ ಮಾಡ್ಕೋತೀನಿ ಸ್ನೇಹಿತರೆ. ಇಲ್ಲಿಗೆ ನನ್ನ ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಸೊ ಸ್ನೇಹಿತರೆ, ಜಾಸ್ತಿ ಲಾಂಗ್ ಆದರೆ ಅಪ್ಲೋಡ್ ಆಗ್ತಾಯಿಲ್ಲ. ಅದ್ರ ಸಲುವಾಗಿ ಇಷ್ಟೇ ನನ್ನ ಕೆಲಸ ಶೇರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಾನು ಹಾಕಿರುವ ನೋಟಿಫಿಕೇಷನ್ ಬರುತ್ತೆ. ಬಾಯ್ ಸ್ನೇಹಿತರೆ.